ಸ್ನೇಹಿತರೆ ನಮಸ್ಕಾರ. ನಾನು ಹನುಮಂತ್ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾ ಅಧ್ಯಕ್ಷ. ಈಗ ಸದ್ಯಕ್ಕೆ ನಾನು ನೌಬಾದ್ನಲ್ಲಿದ್ದೇನೆ. ಈ ನೌಬಾದ್ನಿಂದ ಈ ಕಡೆ ಬೀದರ್ಗೆ ಹೋಗುವಂಥ ಮಾರ್ಗ ಇದು. ಈ ರಸ್ತೆಯ ಪಕ್ಕದಲ್ಲಿ ಮರಗಳು ಹಚ್ತಾ ಇದ್ದಾರೆ, ನೋಡ್ಬೋದು. ಇದರ ಸೈಜು ಒಂದು ದೀಡ್ ಫೀಟ್ ಕಾಣಿಸ್ತಾ ಇದೆ. ಅದರಲ್ಲಿ ತೆಗ್ಗು ಎಷ್ಟು ಹೊಡೆದಾರ ಅಂತ ತಾವು ನೋಡ್ಬೋದು. ಇದು ಒಂದು ಎರಡು ಅಡಿ ಗುಂಬು ಕಾಣಿಸ್ತಾ ಇದೆ. ಈ ಅಳತೆಯ ಈ ಬ್ಯಾಗಿನ ಅಳತೆಯಂತೆ ಒಂದು ಮೀಟ್ರ್ ಅಗಲ ಮತ್ತು ಒಂದು ಮೀಟ್ರ್ ಗುಂಬಿರ್ಬೇಕು. ಅಂದ್ರೆ one one into one metre ಅಗಲಿರಬೇಕು, ಒಂದು ಮೀಟ್ರ್ ಗುಂಬಿರಬೇಕು ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಆ ರೀತಿ ಇವರು ಕೆದರಿಲೇನೋ ಅಂತ ನನಗೆ ಅನ್ನಿಸ್ತದೆ. ಹಾಗಾಗಿ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿ ಈ ಮರಗಳನ್ನಂತರ ಒಂದು ನಿಯಮ ಅನುಸಾರ ಏನು ಬ್ಯಾಗಿನ ಸೈಜ್ ಇರ್ತದೆ, ಬ್ಯಾಗಿನ ಪ್ರಕಾರ ಏನಂತಂದ್ರೆ ಇವರು ಗಾರಿ ಕೆದರಿ ಹಚ್ಚಿಸಿದ್ರ ಮರಗಳೇನಂದ್ರೆ ಬೆಳಿತಾವ. ನೀವು ಮನಸ್ಸು ಬಂದಪ್ಲೆ ಏನೋ ಸುಮ್ಮನೆ ಸರ್ಕಾರದ ಹಣ ಲೂಟಿ ಮಾಡ್ಬೇಕಂಬಂಥ ಉದ್ದೇಶದಿಂದ ತಾವು ಮನೆ ಬಂದ ಹಚ್ಚಿದ್ರಿ ಅಂತಂದ್ರೆ ಮರಗಳೇನಂದ್ರೆ ಸರಿಯಾಗಿ ಬೆಳೆಯಲ್ಲ. ಸಾರ್ವಜನಿಕರ ತೆರಿಗೆ ಹಣ ಹಾಳು ಮಾಡ್ತಾ ಇದ್ದೀರಿ ಅನ್ನೋದು ನನ್ನ ಅನಿಸಿಕೆ ಇದೆ. ದಯವಿಟ್ಟು ಇಲ್ಲಿ ಯಾರೋ ವೋಚರ್ ಅಂತಂದು ಯಾರು ಇದ್ದರು ಅಂತಂದ್ರೆ ಅವ್ರಿಗೆ ಮಾತಾಡ್ತೇನೆ. ಈ ಸೈಜಿಂದು ಇಷ್ಟೇ ಇರ್ತಾವಂತ ನನಗೂ ಪಕ್ಕ ಗೊತ್ತಿಲ್ಲ. ಗೊತ್ತಿಲ್ಲರ್ದೇ ಇದು ಮಾಡೋದು ತಪ್ಪು ಅಂತ ನಾ ಹೇಳಲ್ಲ. ಅದನ್ನು ನೋಡಿದ ಜನ ಮತ್ತು ಜ್ಞಾನವುಳ್ಳ ವ್ಯಕ್ತಿಗಳು ಮತ್ತು ಅಧಿಕಾರಿಗಳಿಗೆ ನಂತರ ಜ್ಞಾನವುಳ್ಳವ್ರು ಇದ್ದರು ಅಂತಂದ್ರೆ ಇದು ಈ ಸೈಜಿಂದ ಅಲ್ಲ ಅಂತಂದು ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸಡನ್ ದೇಶ ಯಾರಿಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಏನಾದರೂ ಒಂದು ನಿರ್ದೇಶನ ನೀಡಿ ಅದರ ನಿಯಮ ಅನುಸಾರ ಹಚ್ಚಬೇಕೆಂಬ ಅಂತ ನಮ್ಮ ಉದ್ದೇಶ. ಯಾಕಂತಂದರೆ ಒಂದು ಗಿಡದ ಖರ್ಚು ಸುಮ್ಮನೆ ಕಮ್ಮಿ ಅಂತಂದರೆ ಐದುನೂರಿನಿಂದ ಒಂದು ಸಾವಿರವರೆಗೆ ನಂತರ ಖರ್ಚು ಇರ್ತದೆ. ಇಲ್ಲಿ ಜನಗಳು ಮಾಡ್ತಕ್ಕಂತಹ ಕೂಲಿ ವೇಸ್ಟು, ಸಮಯ ವೇಸ್ಟು. ಹಾಗಾಗಿ ಏನಂತಂದ್ರೆ ಅದನ್ನು ಸಾರ್ವಜನಿಕರ ತೆರಿಗೆ ಹಣ ತಾವು ಹಾಳು ಮಾಡಬಾರ್ದು, ಸದ್ಬಳಕೆ ಮಾಡ್ಕೋಬೇಕಂತಂದ್ರೆ ನನ್ನ ಉದ್ದೇಶ ಅದ. ಓ ನೋಡೋಣ, ಇಲ್ಲಿ ಯಾರೋ ಕೆಲಸ ಮಾಡ್ತಿದ್ರೆ ನೋಡೋಣ, ಅವ್ರು ಬರಲಿ, ಈ ಗಾರಿ ಬಲಕ್ಕೆ ಬರಲಿ. ಬಂದಾಗ ಏನಂತಂದ್ರೆ ನಾ ನಿಮ್ಗೆ ತೋರಿಸ್ತೀನಿ ಅವ್ರು ಏನು ಮಾಡ್ತಾರಮ್ಮ ಅಂತ.
ಅದು ಬ್ಯಾಗಿನ ಸೈಜು ಒನ್ ಬೈ ದೀಡ್ ಕಾಣಿಸ್ತಾ ಇದೆ. ಅದರ ತಕ್ಕಂತೆ ಅದ ಆ ಬ್ಯಾಗಿನ ಅಳತೆಯಂತೆ ಇಲ್ಲಿ ತೆಗ್ಗು ಹೊಡೆದಿಲ್ಲ. ಬೇಕಾದರೆ ಯಾರ ಕಮೆಂಟ್ ಮಾಡಿ, ಸ್ವಲ್ಪ ಜರ ಜ್ಞಾನ ಉಳ್ಳವ್ರು ಯಾರ ಇದ್ರ ಬಗ್ಗೆದಾಗ ಮಾಹಿತಿ ಇದ್ದವರಿದ್ರೆ ಸ್ವಲ್ಪ ಹೇಳಿದ್ರೆ ಸರಿಯಾಗಿರ್ತದ. ನೋಡೋಣ, ಅವ್ರು ಯಾಕೋ ಮುಂದಕ್ಕೆ ಬರ್ತಲ್ಲ, ನಾವು ಲೈವ್ ಅಥವಾ ವಿಡಿಯೋ ಮಾಡೋದೇನೋ ಗೊತ್ತಾಗಿ ನಂಗೆ ಕಾಣಿಸ್ತದ. ಹಾಗೆ ಏನಂತಾರೆ ಅವ್ರು ಆ ಕಡೆ ಆ ಕಡೆ ಮಾರಿ ಮಾಡಿ ನಿಂತಾರ. ಹ್ಯಾಂಗೆ ಮಾಡ್ಬೇಕಪ್ಪ ಅಂತ ಅವ್ರಿಗೆ ಕುದಿ ಬಿದ್ದಿರಬೇಕು, ಯಾಕೋ ವ್ಯಕ್ತಿ ಹಿಂಗೆ ಇಲ್ಲಿ ಮಾಡ್ತಾ ಇದ್ದಾನೆ ಅಂತಂದು. ಇಲ್ಲಿ ಯಾರ್ರೀ ಓಚರ್? ಓಚರ್ ಯಾರು?
ಹೇಳಿ ಸರ್.
ವಾಚರ್ ನೀವೇನಾ? ಏನು ಹೆಸರು ನಿಮ್ಮದು?
ರವೀಂದ್ರ.
ರವೀಂದ್ರ.
ಹಾಂ ಸರ್.
ಓಹೋ, ಇದು ಬ್ಯಾಗಿನ ಸೈಜ್ ಏನದಾರಣ? ಇದು ಲೈವ್ ಚಾಲದ, ಲೈವ್ ಚಾಲದ.
ಹಾಂ ಸರ್.
ಬ್ಯಾಗಿನ ಸೈಜ್ ಏನದಾರ ಇದು?
ಇದು eight two eight eight by twelve.
ಹಾಂ, Eight by twelve.
ಹಾಂ ಸರ್.
ಟುವೆಲ್ ಅಂದ್ರೆ ಒನ್ ಫೀಟಾ?
ಹಾಂ ಸರ್.
ಆಟ್ ಇಂಚು ಅಡ್ಡಲ್ಲ, ಹೈಟ್ ಅನ್ನೋದ್ರೆ ಒನ್ ಫೀಟ್ ಅಂತ ಹೇಳ್ತಾ ಇದ್ರಿ.
ಫೀಟ್ ದೀಡ್ ಫೀಟ್ ಬರ್ತದೆ ಸರ್. ದೀಡ್ ಫೀಟ್.
ಕರೆಕ್ಟ್ ಹೇಳ್ರಿ, ಯಾಕಂದ್ರೆ ದಾರಿ ತಪ್ಪಿಸ್ಬೇಡ್ರಿ.
ಏಟ್ ಬೈ ಟುವೆಲ್.
ಇಲ್ಲಿ ಇದ್ದಂತ ನೀವು ಹೇಳ್ರಿ, ನಿಮ್ಗೆ ಯಾಕಂತಾರೆ ನಿಮ್ಮ ಮ್ಯಾಲಿನ ಅಧಿಕಾರಿ ನಿಮಗೆ ಕಳಿಸಿರ್ಬೇಕು, ನೀವು ಮಾಡತ್ತೀರಿ.
ಇಲ್ಲ ಇಲ್ಲ, ಏಟ್ ಬೈ ಟುವೆಲ್ ಅದ ಸರ್.
ಯಾಕಂದ್ರೆ ನಿಮ್ದೇನು ತಪ್ಪದಂತ ನಾನು ನೀವು ತಪ್ಪು ಮಾಡತ್ತೀರಿ ಅಂತ ನಾ ಹೇಳತ್ತಿಲ್ಲ.
ಇಲ್ಲ ಇಲ್ಲ, ನಾವೇನು ತಪ್ಪು ಹೇಳತ್ತಿಲ್ಲ ಸರ್. ನಾವು ಫ್ಯಾಬ್ರಿಕ್ ಇರ್ತದ.
ಇದ್ದಂಥ ಸೈಜ್ ನೋಡಿದ್ರೆ ಇದು ಯಾಕೋ ನನಗೆ ಹೆಚ್ಚಿಗೆ ಕಾಣಿಸ್ತದೆ. ಜರ ನೋಡಕ್ಕಾರ ನೋಡ್ರಿ ಸರಿ, ಆಳ ಬ್ಯಾಗ್ ದೊಡ್ಡದು ಕಾಣಿಸ್ಲತ್ತದೇನು?
ಏನು ಬ್ಯಾಗ್ ದೊಡ್ಡ ಸಣ್ಣದ ಸರ್ ಅದು? ಹಾಂ, ದೊಡ್ಡದೇ ಸರ್, ಬ್ಯಾಗ್ ದೊಡ್ಡನೇ ಅವ.
ಈಗ ನನಗೆ ಆಟ್ ಬಾರ ಅಂದಿರಲ್ಲ, ಏಟ್ ಬೈ ಟೂ ಎಲ್ ಅಂತಾರೆ, ಇದು ಏಟ್ ಬೈ ಟೂ ಎಲ್
ಇಲ್ಲ, ಏಟ್ ಬೈ ಟುವೆಲ್ ಅಂತಾರೆ ಇವಕ್ಕೆ. ಏಟು ಏಟ್ ಹದ್ಲಕ್ಕೆ ಇರ್ತದ, ಟುವೆಲ್ ಹಿಂಗೆ.
ಜಾಸ್ತಿ ಅದ ಇದು ನನಗೆ. ಈಗ ನೋಡ್ರಿ ಇಲ್ಲಿ ಎಂಟಕ್ಕಿಂತ ಹೆಚ್ಚಿಗೆ ಅದ ಇದು. ಏನಾರ ಒಂದು ಫೀಟ್ ಆಗಲ್ಲಿರ್ಬೇಕು, ದೇಡ್ ಫೀಟ್ ಹೈಟ್ ಇರಬೇಕು. ಆಯ್ತು, ಈಗ ಇದು ಈಗ ಅಷ್ಟೇ ಅದ ಅಂತ ತಿಳ್ಕೊರಿ, ನೀವು ಒಂದಷ್ಟೇ ಅದ ಅಂತ ತಿಳ್ಕೊರಿ. ಹಚ್ಚಟ್ರಿ ಫೋನ್ನ ಲೈವ್ದಾಗ ಇರ್ತ ಮಾತಾಡಟ್ರಿ.
ಇಲ್ಲ ಇರಲಿ ತಗೋರಿ, ಇಲ್ಲ ಕೇಳ್ತೆ.
ಗಾರಿ ಎಷ್ಟು ಬೈ ಎಷ್ಟು ಇರ್ಬೇಕ್ರಣ್ಣ ಇದಕ್ಕೆ? ಸೈಜ್ ಕೇಳ್ಕೊರ ಅವ್ರಿಗೆ, ಓಪನ್ ಸ್ಪೀಕರ್ ಇರ್ಬೇಕಾರ. ಎಷ್ಟು ಬೈ ಎಷ್ಟು ಇರ್ಬೇಕ್ರಣ್ಣ ಇದು ಗಾರಿ ಸೈಜ್ ಈ ಈ ಬ್ಯಾಗಿನ ಪ್ರಕಾರ?
ಈ ಬ್ಯಾಗಿನ ಪ್ರಕಾರ ಇಷ್ಟು ಎಷ್ಟು ಒನ್ ಒನ್ ಮೀಟರ್ ಒನ್ ಮೀಟರ್ ಒನ್ ಮೀಟರ್ ಸರ.
ಸುಳ್ಳು ಹೇಳ್ಬೇಡ್ರಿ ನೋಡ್ರ, ಯಾಕಂತ ತಿಳ್ಕೊರಿ. ನಾನು ನಿಮಗೆ ಹೇಳ್ದೆ, ನೀವು ಒಂದು ಕೆಲಸ ಮಾಡೋದು.
ಇಲ್ಲ ಇಲ್ಲ, ಐವತ್ತವ್ರು ಮಾತಾಡಿದ್ರ ಸರ್. ಇಲ್ಲಿ ಇದು ಏಟ್ ಬೈ ಟುವೆಲ್ ಅದ ಸರ್ ಗಾಡಿ. ಇದು ಬ್ಯಾಗ್, ಇದು ಬ್ಯಾಗ್ ಸರ್, ಇದು ದೊಡ್ಡದು ಏಟ್ ಬೈ ಟುವೆಲ್ ಅದಲ್ಲ ಇದು.
ಇಲ್ಲ, forty by twenty.
Forty by twenty sir. ಮಾತಾಡ್ರಿ.
ಯಾರು ಇವರು?
ಶಾಂತಕುಮಾರ್ ಸರ್.
ಶಾಂತಕುಮಾರ್ ಸರ? ಇದೇನು ಕೆ ಎಫ್ ಡಿನಾ?
ಹಾಂ ಸರ್.
ಶಾಂತಕುಮಾರ್ ಸರ ನಮಸ್ಕಾರ ರೀ.
ಹಾ, ನಮಸ್ಕಾರ ಸರ್, ನಮಸ್ಕಾರ.
ಸರ್, ನಾನು ಕೆ ಆರ್ ಎಸ್ ಪಾರ್ಟಿದ ಜಿಲ್ಲಾ ಅಧ್ಯಕ್ಷ ಹನುಮಂತ ಮಟ್ಟೆ ಮಾತಾಡೋದು.
ಹಾ, ಹೇಳಿ ಸರ್.
ಎಲ್ಲಿದ್ದೀರಿ ಸರ್ ತಾವು?
ಆಫೀಸ್ನಾಗ ಇದ್ದೇನೆ ಸರ್.
ಆಫೀಸ್ನಾಗಿದ್ರೆ ಇಲ್ಲಿ ರವಿ ಅಂಬರ್ ಏನಂತಾರೆ ಇಲ್ಲಿ ಇದ್ದಾರೆ ನಮ್ಮ ಜೊತೆಗೆ, ರವೀಂದ್ರ ಅಂತ.
ಹಾ.
ನೌಬಾದ್ಲಿಂದ ಬೀದರ್ ಕಡೆ ಮರಗಳು ಹಚ್ಕೋತಾ ಹೊಂಟಿದ್ದಾರೆ.
ಹಾಗಾಗಿ ಇದರ ಸೈಜಿನ ತಕ್ಕಂತೆ ಗಾರಿಗಳು ಕೆದರಿಲ್ಲಲ್ಲ ಸರ್ ಇದು?
ನೀವು ಕ್ಯಾಶುಯಾಲಿಟಿ ರಿಪ್ಲೇಸ್ಮೆಂಟ್ ಅಂತಾರೆ ಸರ್ ಇದಕ್ಕೆ.
ಸರ್.
ಈಗ ಏನ್ ಗಿಡ ಹಚ್ಚಿದ್ವಲ್ಲ ಸರ್, ವರ್ಷಕ್ಕ ಗಿಡ ಏನಂತಂದ್ರ ಒಂದ್ ಸಾವಿರ ಗಿಡ ಅಂತಂದ್ರ ಒಂದ್ ಟೆನ್ ಪರ್ಸೆಂಟ್ ಏನಂತಂದ್ರ ಕ್ಯಾಶುಯಾಲಿಟಿ ರಿಪ್ಲೇಸ್ಮೆಂಟ್ ಅಂತ ಇರ್ತದ.
ಹಾಂ ರೀ.
ಹೋಗಿನ ಗಿಡಗಳನ್ನ ಹಚ್ಚಿರ್ತೀವಿ, ಅದನ್ನ ಟೆನ್ ಪರ್ಸೆಂಟ್ ಕ್ಯಾಶುಯಾಲಿಟಿ ರಿಪ್ಲೇಸ್ಮೆಂಟ್ ಇವಾಗ ಮಾಡ್ತಾ ಇದೀವಿ, ಮಳೆ ಬಂದಿದೆಯಲ್ಲ.
ಹಾಂ ಸರ್. ಈ ಗಿಡ ಈಗ ಅಂದ್ರೆ ಈಗ ರಸ್ತೆ ಬದಿ ಬದಿಗೆ ಏನಂತಾರೆ ಮೊದಲಿನ ಹಚ್ಚಿಂದಿತ್ತು, ಅದು ಹೋಗಿನ ಜಾಗದಾಗ ಈಗ ಹಚ್ಚಲತ್ತೀರಿ.
ಹಾ, ಈಗ ಅವೆಲ್ಲ ಪಿಟ್ಟೆಲ್ಲ ಮುಚ್ಚಾಗ ಸರ್. ಈಗ ನಾವೇ ಅವು ಕೆದರಿ ಮತ್ತ ನೂರ್ ಗಿಡಗಳು ಹಚ್ಬೇಕಲ್ಲ, ಅದಕ್ಕೆ ಹಚ್ಲತ್ತೀವಿ. ಈಗ ಹಳೆ ಪಿಟ್ಟಿನಾಗೆ ಹಚ್ಬೇಕಂತ ಇರ್ತದ.
ಹಾಂ, ಶಾಂತಕುಮಾರ್ ಸರ,
ಸೊ ಅದೆಲ್ಲ ಪಿಟ್ಟ ಈಗ ಅವೆಲ್ಲ ಪಿಟ್ಟೆಲ್ಲ ಹೋಗಿದ್ದಕ್ಕೆ ಮತ್ತೆ ಕೆದರಿಸಿ ಮತ್ತೆ ನೂರ್ ಗಿಡ ಹಚ್ಲತ್ತೀವಿ ಸರ್.
ಶಾಂತಕುಮಾರ್ ಸರ, ನಂದೊಂದು ರಿಕ್ವೆಸ್ಟು,
ಹಾ ಸರ್. ಸರ್ ಹೇಳಿ.
ದಯವಿಟ್ಟು ಸುಳ್ಳು ಮಾಡಬೇಡ್ರಿ, ದಾರಿ ತಪ್ಸಂತ ಮಾಡಬೇಡ್ರಿ. ಲೈವ್ ಚಾಲದ, ಯಾಕೆ ಜನಗಳು ನೋಡ್ತಾರ.
ಹಾ ಸರ್.
ಈ ಬ್ಯಾಗಿನ ಅಳತೆಯಂತೆ ಇದು ಗಾರಿಗಳು ಅಲ್ಲ. ದಯವಿಟ್ಟು ಏನಂತಂದ್ರೆ ಮರಗಳು ನಿಮಗೆ ಬೆಳೆಸ್ಬೇಕೇ ಅಂತಗಾರ ನಿಮ್ಗೆ ಇತ್ತು ಅಂತಂದ್ರೆ ಅದ್ರ ಸೈಜಿಂದ ಗಾರಿ ಹೊಡೆದು ಹಚ್ಚಿರಿ. ಇಲ್ಲ ಅಂತಂದ್ರೆ ಗಿಡಗಳು ಇಕ್ರಿ ಅದು. ಯಾಕಂದ್ರೆ ಇವ್ರದ್ದು ಕೂಲಿನೂ ವೇಸ್ಟ್ ಆಗಲ್ಲ ಮತ್ತು ಇಲ್ಲಿ ಟೈಮ್ನು ವೇಸ್ಟ್ ಆಗಲ್ಲ.
ಹಾ ಸರ್, ಈಗ ಒಂದ್ ನೂರ್ ಗಾಡಿಗಳು ನಾವು ಬದುಕ್ ತೋರಿಸ್ತೀವಿ ಸರ್, ಹಂಗೇನಿಲ್ಲ. ಯಾಕಂದ್ರೆ ಗಿಡ ತಂದೀವಿ ಅಂತಂದ್ರೆ ಅದನ್ನ ಉಳ್ಸೋ ಕರ್ತವ್ಯನೇ ನಮ್ಮ ಅರಣ್ಯ ಇಲಾಖೆದಿದೆ, ನಮ್ದು ಕರ್ತವ್ಯ ಇದೆ, ಅದನ್ನ ಉಳಿಸ್ತೀವಿ ಸರ್.
ಇದು ನೋಡಿದ್ರೆ ಇದು ಆಗಲ್ಲ ಸರ್. ಇದು ನೆಪಕ್ಕೆ ಮಸ್ತ ಬಿಲ್ ಎಬ್ಬಿಸ್ಲಕ್ಕೆ ಅಷ್ಟೇ ಅಂದ್ರೆ ನೀವು ಹಚ್ತಾ ಇದ್ರಿ, ಅದ್ರ ಬಾದ್ ಆಗ್ಲಿ ಹೋಗ್ಲಿ ಬಿಲ್ಡಿ ನಮ್ದೊಂದು ಕರ್ತವ್ಯ ಅಂತ ಹಚ್ಚಕಿದೇವೆ ಬಿಟ್ಟಿದ್ದೇವೆ ಅಂದಪ್ಲೆ ಏನಂದ್ರೆ ನಮಗೆ ಅನಿಸ್ತದೆ.
ಈಗ ಅದೇ ಇಲ್ಲ ಸರ್, ಸೈಡ್ ನಲ್ಲಿ ಅದಾವ್ ಸರ್, ಬೆಳೆದಿದಾವ, ಬೆಳೆಸಿವ್ ಸರ್. ನೀವು ಸಿಟಿಯಲ್ಲಿ ನೋಡ್ಬೋದು, ಒಳ್ಳೆ ಒಳ್ಳೆ ಗಿಡಗಳೆಲ್ಲ ಡಿವೈಡರ್ ದಲ್ಲಿ ಬೆಳೆದಿದೆ. ಕೆಲ ಒಳ್ಳೆ ಬಹುನಿಯ ಸ್ಪೀಸೀಸ್ ಆಗ್ಲಿ, ನಮ್ ಬೊಬ್ರಿ ಸ್ಪೀಸೀಸ್ ಆಗ್ಲಿ, ಉಳ್ಸ ಉಳ್ಸೋ ಕೆಲಸ ನಮ್ದಿದೆ, ಉಳಿಸ್ತೀವಿ ಸರ್.
ಹಾಂ, ಉಳ್ಸದಿದ್ರೆ ಇದಕ್ಕೆ ಏನಿದ್ರದ್ದು one metre into one metre ಆಗಲ್ಲು, ಮತ್ತು ಒಳಗೆ ಏನಂದ್ರೆ ಉದ್ದ ಏನಂತ ಗುಂಬ ಏನಂದ್ರೆ ಒಂದು ಮೀಟ್ರ್ ಅಗದ ಏನಂದ್ರೆ ಹತ್ತಿರ ಸರ್ ಇದು. ಇವ್ರಿಗೆ ಸ್ಟಾಪ್
ಹೊಸ ಹೊಸ ಪಿಟ್ಟಿ ಇದ್ದರೆ ಇರ್ತದೆ ಸರ್, ಇದು ರಿಪ್ಲೇಸ್ಮೆಂಟ್ ಅದ ಸರ್. ಇದು
ಆಯ್ತು. ಮತ್ತೆ ಇದು ಹಚ್ಚ ಮತ್ತಲಪ್ಪಿಲ್ಲ ರಿಪ್ಲೇ ಏನಂದ್ರೆ ಇದು.
Replacement sir, replacement.
ಹಾಂ
ಗುಂಡಿಗಳೆಲ್ಲ ಮುಚ್ಚೋಗಿದಾವ ಸರ್. ಈಗ ಹೊಸ ಗುಂಡಿ ಅಂತಂದ್ರೆ ಈಗ ನಾವು ಹಚ್ಚಲಕ್ ಗುಂಡಿ ಇಲ್ಲ, ಕೆದರ್ ಹಚ್ಚಿದ್ರೆ ಅದು ಆಗಲ್ಲ ಅಂತ ಜೆ ಸಿ ಬಿ ನಿಂದ ತೆಗೆದು ಮತ್ತೆ ರೀಪ್ಲಾಂಟೇಶನ್ ಅಂತಂದ್ರೆ ಜಸ್ಟ್ ಹೋಗಿರುವಂತ ಗಿಡಗಳಿಗೆ ಟೆನ್ ಪರ್ಸೆಂಟ್ ಕ್ಯಾಜುಯಾಲಿಟಿ ರಿಪ್ಲೇಸ್ಮೆಂಟ್ ಮಾಡ್ತಾ ಇರೋದು ಸರ್.
ಹಾಂ ಹಾಂ ಈಗ ಏನಂದ್ರೆ ಈಗ ಜೆ ಸಿ ಪಿಲಿಂದ ಕೆದರ್ಬಹುದು, ಮನುಷ್ಯರಿಂದ ಕೆದರದೇನು ಅವಶ್ಯಕತೆ ಇಲ್ಲ.
ಹಾರ್ಡ್ ಹಾರ್ಡ್ ಏರಿಯಾ ಇದೆ ಸರ್, ಸ್ವಲ್ಪ ಮೆತ್ತಗಿದ್ರೆ ಹಾರ್ಡ್ ಏರಿಯಾ ಇದೆ ಅಲ್ಲ, ಹಾರ್ಡ್ ಏರಿಯಾ ಇದ್ದಕ್ಕೆ ಜೆ ಸಿ ಬಿ ಇದು ಮಾಡಿದ್ರು ಸರ್. ಮನುಷ್ಯರ್ ಕೆದರ್ಬೇಕಂದ್ರೆ ಒಂದ್ ಎರಡು ಫುಟ್ ಎರಡೂವರೆ ಫೀಟ್ ಕೆದಿರ್ತಾರ ಅಷ್ಟೇ.
ಏನೇನಾಗಲಿಲ್ಲ ಇದು ಇಲ್ಲಿ ಇಲ್ಲೇನು ಹಾಡು ಇದನ್ನೇ ಇಲ್ಲ ಸರ್, ಪೂರ ಮೆತ್ತಗದ. ಲೈವ್ದಾಗ ಇಲ್ಲಿ ನೋಡ್ತಾ ಇದ್ದಾರೆ ಜನಗಳು, ಪೂರ ಮೆತ್ತಗದ ರೋಡ್ ಏನು ಮಾಡಿದ್ರು ಆ ಜಾಗದಾಗ.
ಸರ್. ಮೆತ್ತದ ಸರ್, ಒಳಗೆ ರೋಡ್ ಇದಲ್ಲ ಸರ್.
ಯಾಕಂದ್ರೆ ನೀವು ಎಲ್ಲಿದ್ರಿ ಬರ್ಬೇಕಾರೆ ಇಲ್ಲಿ.
ಆಫೀಸ್ ಬರ್ರಿ, ಆಫೀಸ್ ಕಡೆ ಬರ್ರಿ, ನಮ್ಮ ಮಾರಿಪ್ಪ ಸರ್ ಇರ್ತಾರ, ಮಾತಾಡಿ ಸರ್.
ಆ ಇಲ್ಲ ಜಾಗದ ಮೇಲೆ ಯಾರಿಗಾರ ಒಬ್ರಿಗೆ ಕಳ್ಕೊಡ್ರಿ, ನಿಮ್ದು ಅಧಿಕಾರಿಗಳು ಯಾರಿದ್ದಾರೆ ಕಳ್ಕೊಡ್ರಿ. ಇದು ಕಾನೂನು ಬಾಹಿರ ಅದ ನೋಡ್ರಿ. ಇದು ನಿಯಮ ಅನುಸಾರ ನೀವು ಗಿಡಗಳು ಹಚ್ತಾ ಇಲ್ಲ. ಯಾಕಂದ್ರೆ ನಿಮ್ದು ಹೈಯರ್ ಆಫೀಸರ್ನು ನೋಡ್ತಾರೆ, ಸಂಬಂಧಪಟ್ಟ ನಮ್ಮ ಮಾನ್ಯ.
ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಮಾತಾಡಿ ಸರ್.
ಆಯ್ತಾಯ್ತು, ಯಾಕಂದ್ರೆ ಇದು
ನನಗೆ ಎಷ್ಟು ಮಾಹಿತಿ ಇದೆ ನಮ್ಗೆ ಹೇಳಿದ್ದೀನಿ. ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಮಾತಾಡಿ ಸರ್.
ಸರಿ ಆಯ್ತು sir, thank you.
Okay sir, okay sir, ನಮಸ್ತೆ.
ಹಾಂ, ನಮಸ್ಕಾರ ಬಂಧುಗಳೇ. ನೋಡ್ಬೋದು, ಮನುಷ್ಯರ್ಲಿಂದ ಕೆದರ್ಬೇಕಾದ್ರೆ ಇದು ಭಾಳ ಗಟ್ಟದ ಅಂತ ಹೇಳ್ತಾ ಇದ್ದಾರ. ತಮಕಿದ್ ಜರ ಕಾಲು ಹೊಡಿಬೇಕದು ಏನ ಏನದ ಜರಕ್ ಇದಕ್ಕೆ ಉಳಿಸ್ ನೋಡೋದಕ್ಕೆ. ಇದು ಖುಷಿಲಿಂದ ಕೆದರ್ಲಕ್ಕ ಆಯ್ತದ ಆಗಲ್ಲ? ಕೆದರಪಲ್ಲಿ ಅದನ ಏನೋ ತೋಲ್ ಘಟ್ಟದ ತೆಳ್ಳದೇನಿದು? ಇದು ತೆಳ್ಳದ ಈಗ ಬಿದ್ದಿಂದಿದು.
ಇಲ್ಲ, ಬಿಡು ತೆಳ್ಳದ ಸರ್ ಇಲ್ಲ.
ಈಗ ಇದು ಕೆದರಿನಷ್ಟು ತೆಳ್ಳದನ?
ಬಿಡು ತೆಳ್ಳದ, ತೆಳ್ಳದ ಮ್ಯಾಗ ರೋಡ್ ಅದ ಸರ್ ಇದು.
ಅದ್ರ ಬುಡಕ್ ಅದ್ರ ಬುಡಕ್ಕಿರ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕೆಳಗ ರೋಡಿನವ್ರು ಕೆಲಸ ಮಾಡೋ ಹೊತ್ತಿನಾಗ ಮಣ್ಣು ಬಿದ್ದಿ ಮಣ್ಣು ಭರ್ತಿ ಹಾಕಿದದ. ಇದು ಭರ್ತಿ ಹಾಕಿದದ. ಇದಕ್ಕೆ ಜೆ ಸಿ ಬಿ ಸುಮ್ಮನೆ ಮೇಲೆ ಮೇಲೆ ಕೆದ್ರಿ ಬಿಟ್ರಿ, ಅದಕ್ಕೆ ಜಾಡ್ಸ್ ಒದ್ರ ಬಿದ್ದು ಹೋಯ್ತದ ಅದು ಮಣ್ಣು. ಆ ಟೈಪ್ ಮೆತ್ತಗದ ಖಡ್ಕಂದ್ರೆ ಇದು ಘಟ್ಟದ ಅಂತಂದೇಳಿ ಶಾಂತಕುಮಾರ್ ಹೇಳ್ತಾ ಇದ್ದಾರ. ಗಮನಿಸಬಹುದು. ಯಾಕಂತಂದ್ರೆ ಘಟ್ಟದ ನಾವು ಅದ್ರಿಂದ ಜೆ ಸಿ ಬಿ ಅದ್ರ ಕಡೆ ನಾವು ಜೆ ಸಿ ಬಿಲಿಂದ ಹಚ್ಚಿದೇವೆ ಸರ್, ಮನುಷ್ಯರ್ಲಿಂದ ಕೆದರ್ಲಕ್ಕ ಆಗಲ್ಲ ಅಂತಂದು ಹೇಳ್ತಾ ಇದ್ದಾರ. ಇದು ಪೂರಾ ಏನಂತಾರೆ ರೋಡು ಮಾಡೋ ಹೊತ್ತಿನ ಬಿದ್ದಿನ ಮಣ್ಣದ ಇದು. ಮತ್ತು ಇನ್ನೂ ಒಂದು ರೋಡಿಗೆ ಏನಂತಂದ್ರ ಎಷ್ಟು ಫೀಟ್ ಇದು ಭಾಳ ಸಿಟ್ಲಂದ್ರ ಎಷ್ಟು ಬಿಟ್ಟಿದ್ದಿರ್ಬೋದು ನಿಮಗೆ ತೋರಿಸ್ತೇನೆ ನಾನು. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಅಂದ್ರೆ ಆರು ಫೀಟ್. ಭಾಳ ಸಿಟ್ಲಂದ್ರೆ ಇದು ಒಂದು ಒಂದು ಐದರಿಂದ ಆರು ಫೀಟ್ ಏನಂದ್ರೆ ರೋಡಿಗೆ ಬಿಟ್ಟದ. ಇಷ್ಟು ಹತ್ತಿರ ಇವ ಮರಗಳು ಹಚ್ಚಬಹುದಾ ಅಂದ್ರೆ ರಸ್ತೆಗೆ ಹತ್ತಿರ ಇದು ಇದು ಅಂತ ಈಗ ಡಿವೈಡರ್ ರೋಡು ದೊಡ್ಡ ರೋಡು ಅಂದ್ರೆ ಐದಾರು ಫೀಟೇ ಆಗಲ್ಲ ರಸ್ತೆಗೆ ಮತ್ತು ಮರದ ಮಧ್ಯೆ ನಂತರ ಇಷ್ಟೇ ಅಂತರ ಇರಬೇಕಾ? ನಾಳಿನ ದಿನ ಮತ್ತಿದೇನಂತಂದ್ರೆ ಗಿಡದ ರೋಡಿನ ಮೇಲೆ ಬೆಳತ ಅಂತ ತಿಳ್ಕೊಂಡು ಕಟ್ ಮಾಡೋಂಥ ಕೆಲಸ ಆಯ್ತದ. ಬಂಧುಗಳೇ ನೋಡ್ಬೋದು. ಆ ಡಿ ಎಫ್ ಸರ್ ಅವರೇ ಜರ ನೋಡಿ, ಇದಕ್ಕೆ ನಂತರ ಸರಿಯಾದ ವ್ಯವಸ್ಥೆ ಇದು ಮಾಡಿ, ಇಲ್ಲ ಹೋದರೆ ನಾವು ತನಿಖೆ ಮಾಡಿಸ್ಬೇಕಾಯ್ತದ. ಬೇಕಾದ್ರೆ ನಾನು ಫೋಟೋ ತೆಕ್ಕೊರೋಣ, ನೀವು ಹಾಗೇನಿಲ್ಲ.
ಎಲ್ಲ ನಿಮ್ ನಾ ತಗೊಳತ್ತೀನಿ ಸರ್.
ಹಾಂ, ಇಲ್ಲ ನಾ ಹೇಳ್ತಾ ಇದ್ದೆ ಲೈವ್ ಅದ ಆಲ್ರೆಡಿ, ನಾ ಲೈವ್ನ ಬಂದೆ. ಬೇಕಾದ್ರೆ ಹಿಡ್ರಿ, ಇದು ನಾವು ಮಾತಾಡ್ತೇನೆ
ಸರ್, ಬೇವಿನ ಇದ್ರೆ ಒಂದು ಆಫೀಸ್ ಹೇಳ್ತೇವೆ.
ಸುಮ್ಮನೆ ಹಿಡ್ರಿ ಬೇಕಾದ್ರೆ
ಬೇನ್ ಇಲ್ಲ ಸರ್, ನಿಲ್ಕ ನಾ ಹೇಳಿದೆ ತಗೋ ಮಾತಂದು ಬೇನ್ ಇದ್ರ ಕಡೆ ಇವತ್ತಂದ್ರೆ. ನಿಮ್ಗಿಲ್ಲ ಆಫೀಸ್ ಬ್ಯಾಕ್ವರ್ಡ್ ಆಫೀಸ್ ಏನ್ ಸರ್?
ಹಿಡ್ರಿ ಬೇಕಾದ್ರೆ ಸುಮ್ಮನೆ.
ಅಲ್ಲಿ ಬಂದ್ರೆ ಕ್ವಾರ್ಟರ್ ಎಲ್ಲ ಐತಿ.
ಸ್ನೇಹಿತರೆ, ಇವಾಗ ನಾ ಇಲ್ಲಿದ್ದಂಥ ಏನು ವ್ಯವಸ್ಥೆ ಇದೆ ನಾನು ತೋರಿಸಿದ್ದೇನೆ. ದಯವಿಟ್ಟು ಡಿ ಎಫ್ ಒ ಸರ್, ಇದು ಸರ್ ಸರಿದಲ್ಲ, ಮೇಡಮ್ ಅವ್ರು ಹೋಗಿದ್ದಾರೆ ಡಿ ಎಫ್ ಅವರು. ಇದು ಇಲ್ಲೇ ನಿಮ್ಗೇನೋ ಒಂದು ಆರು ಕಿಲೋಮೀಟರ್ ಇಲ್ಲ, ನಿಮ್ಮ ಇದ್ರ ಇಲಾಖೆಲಿಂದ ಐದೇ ಕಿಲೋಮೀಟರ್ ಆಗಬಹುದು. ಯಾಕಂದ್ರೆ ಅಂಬೇಡ್ಕರ್ ಸರ್ಕಲ್ ಆರು ಕಿಲೋಮೀಟರ್ ಅದ.
ಆರು ಏಳು.
ಈಚೆಗೆ ನಿಮ್ಮ ಇಲಾಖೆಲಿಂದ ಇಲ್ಲಿ ಬರ್ಬೇಕಾದ್ರೆ ಒಂದು ಐದೂವರೆ ಐದು ಐದೂವರೆ ಆಗ್ಬಹುದು. ದಯವಿಟ್ಟು ಬಂದ ಏನಂತಂದ್ರೆ ನಿಯಮಾನುಸಾರ ಮರಗಳು ಏನಂತಂದ್ರ ಹಚ್ಚಿಸ್ಬೇಕಂತಂದ್ರೆ ಅಂತಂದ್ರ ನಾವು ನಿಮಗೆ ಏನಂದ್ರೆ ಹೇಳ್ತಾ ಇದ್ದೇವೆ. ಒಂದ್ ವೇಳೆ ಇದು ಅದ್ರ ಪ್ರಕಾರ ನೀವು ಮಾಡ್ಲಿಲ್ಲ ಅಂತಂದ್ರ ಇದಕ್ಕೆ ರಿಪೀಟ್ ನಾವೇಂದ್ರೆ ತನಿಖೆ ಮಾಡಕ್ ಹಚ್ಚಿ ಕಾನೂನು ಬಾಹಿರ ಇತ್ತು ಅಂದ್ರೆ ಯಾರು ಅಧಿಕಾರಿ ಇದು ಮಾಡ್ಲಕ್ ಹಚ್ಚಾರ ಅವ್ರ ಮೇಲೆ ಏನಂದ್ರೆ ಕಾನೂನು ಕ್ರಮ ಏನಂದ್ರೆ ಜರುಗಿಸ್ಲಕ್ಕ ಏನಂದ್ರೆ ನಾವು ಹಚ್ತೇವೆ ಅಂತಂದು ಹೇಳ್ತಾ ಇದ್ದೇವೆ. ಇಷ್ಟು ಹೇಳಿ ನಾನು ನಿಮ್ಗೆ ಏನಂತಂದ್ರ ಈ ಲೈವ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೆ ಆರ್ ಎಸ್.